ನಮಸ್ಕಾರ ಎಲ್ರಿಗೂ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಆಯಿತು, ನಾಗರ ಪಂಚಮಿಗೂ ಆಯಿತು, ಗಣೇಶ ಹಬ್ಬಕ್ಕೂ ಆಯಿತು, ಚಕ್ಲಿ ಈಸಿಯಾಗಿ ಹೆಂಗೆ ಮಾಡ್ಕೋಬೇಕು ಅಂತ ನೋಡ್ಕೊಡ್ರಿ. ಕರೆಕ್ಟ್ ಅಳತೆಯಿಂದ ನಾವು ಮಾಡ್ಕೊಂಡ್ವಿ ಅಂದ್ರೆ ಯಾವ ರೀತಿಯೂ ಚಕ್ಲಿ ಕಟ್ಟಾಗೋದಿಲ್ಲ. ನಾನೇನು ಇವಾಗ ಅದೊಂದು ಚಿಕ್ಕ ಪಾತ್ರೆ ತೊಗೊಂಡೇನಲ್ಲ, ಆ ಪಾತ್ರೆ ಸೈಜಿಗೆ ನಾನು ಪುಟಾಣಿ ಹಿಟ್ಟು ತೊಗೊಂಡಿರೋದು. ಪುಟಾಣಿ ತೊಗೊಂಡು ಮಿಕ್ಸಿ ಹಿಟ್ಟೆ ಆ ಅಳತೆ ತೊಗೊಂಡಿರೋದು. ಇನ್ನು ಮೂರು ಪಟ್ಟು ಏನೈತೆ ಅಂದ್ರೆ ನಾವು ಅಕ್ಕಿ ಹಿಟ್ಟು ತೊಗೋಬೇಕು. ನಾವು ಒಂದು ಪಟ್ಟು ಪುಟಾಣಿ ಹಿಟ್ಟು, ಇನ್ನು ಮೂರು ಪಟ್ಟು ಅಕ್ಕಿ ಹಿಟ್ಟು. ಇಷ್ಟು ಮೆಜರ್ಮೆಂಟು ಕರೆಕ್ಟಾಗಿರಬೇಕು. ಇನ್ನು ಇನ್ನೊಂದು ಬೆಚ್ಚಗಿರೋ ನೀರಿಂದನೇ ಇದನ್ನು ಕಾಲಿಸ್ಕೋಬೇಕು. ಆವಾಗ ಏನಾಗುತ್ತೆ, ನೀವು ಎಷ್ಟು ದೊಡ್ಡ ಚಕ್ಲಿ ಮಾಡಿದ್ರೂ ಏನು ಚಕ್ಲಿ ಕಟ್ಟಾಗಂಗಿಲ್ಲ, ಹರಿಯಂಗಿಲ್ಲ. ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಭಾಳ ರುಚಿಯಾಗಿ ಭಾಳ ಚಂದ ಬರುತ್ತಂತ ಹೇಳ್ಬೋದು. ಈ ಹಿಟ್ಟಿನ ಅಳತೆ ಅಂತೂ ಗೊತ್ತಾಯಿತು. ಈಗ ನಾ ಪುಟಾಣಿ ಹಿಟ್ಟೆಲ್ಲ ಹಾಕಿಂದ ನೀಟಾಗಿ ಪುಟಾಣಿ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಒಂದೇ ಕಡೆ ಬೆರೆಯುವಂಗೆ ಕಾಲ್ಸಾಕತ್ತಿದ್ದು. ಕಾಲಿಸಿ ಆಮೇಲೆ ನಮಗೇನೇನು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ, ಅಜ್ವಾನು, ಅಜ್ವಾನ್ ಅಂದ್ರೆ ಓಂಕಾಳು ಮತ್ತು ಕರಿ ಎಳ್ಳು ಮತ್ತು ಒಂದು ಅರ್ಧ ಟೀ ಕಪ್ನಷ್ಟು ಬಿಕೋ ಒಳ್ಳೆ ಎಣ್ಣೆನ ಬಿಸಿ ಮಾಡಿ ಹಾಕೋಬೇಕು. ಅಷ್ಟು ಇಷ್ಟು ಅಳತೆ ಇತ್ತು ಅಂದ್ರೆ ನೀವು ಚಕ್ಲಿ ಎಷ್ಟು ದೊಡ್ಡದಾದರೂ ಮಾಡ್ಬೋದು, ಒಟ್ಟು ಮುರಿದು ಇಲ್ಲ. ನೀವು ಎತ್ತಿ ಹಾಕಿದರೂ ಚಕ್ಲಿ ಕಟ್ಟಾಗಂಗಿಲ್ಲ. ಅಜ್ವಾನನ್ನು ಮತ್ತು ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪೌಡ್ರು, ಒಂದು ಸ್ವಲ್ಪ ಅರ್ಶಿಣ ಹಾಕಂಗಾದ್ರೆ ಅರ್ಶಿಣನೂ ಹಾಕಿರಿ, ಕಲರಿಗೆ ಚಂದ ಬರುತ್ತೆ. ನಾನೇನು ಅರ್ಶಿಣ ಹಾಕತ್ತಿಲ್ಲ, ನಮ್ಮದು ಅಚ್ಚ ಖಾರದ ಪೌಡ್ರ್ ಇತ್ತು, ಕಲರು ಚೆನ್ನಾಗಿತ್ತು, ಹಾಗಾಗಿ ನಾನು ಅದು ಅಷ್ಟು ಹಾಕಿದ್ದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಮಿಶ್ರಣನೂ ನೀಟಾಗಿ ಕಾಲಿಸ್ಕೋಬೇಕು ಎಲ್ಲನೂ. ಯಾಕಂದ್ರೆ ಎಲ್ಲ ಹಿಟ್ಟಿಗೂ ಉಪ್ಪು ಕರೆಕ್ಟಾಗಿರಬೇಕು. ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಆಗೋ ರೀತಿ ಚಂದಾಗ ಫಸ್ಟ್ ನೀರು ಹಾಕದೇನೆ ಎಲ್ಲನೂ ಕಾಲಿಸ್ಬೇಕು. ಕೂಡಿಸ್ದಾಗ ಅವಾಗ ಏನಾಗುತ್ತಂದ್ರೆ ಅದು ಮಾಡೋ ಪ್ರಮಾಣ ಕರೆಕ್ಟಾಗಿತ್ತು ಅಂದ್ರೆ ನಾವು ಏನು ಕೆಲಸ ಮಾಡಿದರೂ ಏನಾಗುತ್ತೆ, ಹಾಳಾಗಂಗಿಲ್ಲ. ಅವಾಗ ನಾವು ಮಾಡಿದ್ದಕ್ಕೂ ನಮಗೂ ಏನಂದ್ರೆ ಸಂತೃಪ್ತಿ ಅನ್ನಂಗೆ ಅನ್ಸುತ್ತೆ. ಅದಕ್ಕೆ ಫಸ್ಟ್ ಎಲ್ಲ ಹಿಟ್ಟನ್ನು ಈ ರೀತಿ ನೀಟಾಗಿ ಉಪ್ಪು, ಖಾರ, ಜೀರಿಗೆ, ಎಳ್ಳು ಎಲ್ಲನೂ ಒಂದು ಕಡೆ ನೀಟಾಗಿ ಆಗುವಂಗೆ ಏನು ಮಾಡಬೇಕು ಅಂದ್ರೆ ಫಸ್ಟ್ ನೀರು ಹಾಕೋಕ್ಕಿಂತ ಮೊದಲೇ ನೀಟಾಗಿ ಕಾಲಿಸ್ಕೋಬೇಕು ನಾವು. ಅಂದ್ರೆ ಡ್ರೈ ಇತ್ತು ಅಂದ್ರೆ ಎಲ್ಲ ಕಡೆಯೂ ಪ್ರಮಾಣ ಕರೆಕ್ಟಾಗಿ ಹೋಗುತ್ತೆ. ಇನ್ನು ಇದನ್ನು ಕಾ ನಾದಕ್ಕೋಸ್ಕರ ಏನು ಮಾಡಬೇಕು ಅಂದ್ರೆ ಬೆಚ್ಚಗಿರೋ ನೀರನ್ನೇ ಹಾಕ್ಬೇಕು. ತಣ್ಣೀರು ಹಾಕಿದ್ರೆ ಜಿಗಿ ಬರೋಂಗಿಲ್ಲ, ಅವಾಗ ಏನಾಗುತ್ತೆ ಕಟ್ಟಾಗುತ್ತೆ. ಅದಕ್ಕೆ ಏನು ಮಾಡಬೇಕು, ಇವಾಗ ನಾನು ಎಣ್ಣೆ ಹಾಕ್ಕೊಳಕತ್ತಿದ್ದು. ಆಮೇಲೆ ಉಗುರು ಬೆಚ್ಚಗಿರೋ ನೀರಿಂದನೇ ಈ ಹಿಟ್ಟನ್ನು ಕಾಲಿಸ್ಕೋಬೇಕು. ಇದನ್ನು ಮಾತ್ರ ನೆನಪಿಟ್ಕೊಳ್ರಿ, ತಣ್ಣೀರಿಂದ ಮಾಡಿದ್ರೆ ಚಕ್ಲಿ ಬರುವುದಿಲ್ಲ, ಕಟ್ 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 ಆಗ್ತಾವು. ಮಾಡಿದ್ಕೂ ಖುಷಿ ಅನ್ನಂಗೆ ಅನ್ಸೋದಿಲ್ಲ. ಹಾಗಾಗಿ ನೀವು ಯಾವ ಹಬ್ಬಕ್ಕಾದರೂ ಚಕ್ಲಿ ಮಾಡ್ಕೋಬೋದು, ಇಲ್ಲ ಮನ್ಯಾಗ ಸ್ನ್ಯಾಕ್ಸ್ ಥರನೂ ಮಾಡಿ ಇಟ್ಕೊಳ್ಳೋರು ಆರಾಮ್ಸೆ ಮಾಡಿ ಇಟ್ಕೋಬೋದು. ಏನು ಒಂದು ಒಂದು ಕಟ್ಟಾಗಲ್ಲ. ಇವಾಗ ನಾನು ಬಿಸಿ ನೀರಿಂದನೇ ಕಾಲಿಸ್ಕೊಳಕತ್ತೀನಿ. ನೀಟಾಗ ಅಂದ್ರೆ ಬಿಸಿ ಇರುತ್ತಲ್ಲ ನೀರು, ಒಂದು ಚಮಚ ತೊಗೊಂಡು ನೀಟಾಗ ಕಾಲಿಸ್ಕೊಡ್ರಿ. ಎಲ್ಲ ಕಡೆನೂ ಹಿಟ್ಟು ಮೆತ್ತಗಾಗೋ ಥರ ಫುಲ್ ಮೆತ್ತಗೆ ಮಾಡ್ಕೊಬೇಡ್ರಿ, ಗಟ್ಟಿಗೆನೆ ಮಾಡಿಕೊಂಡು ನಾದ್ಕೊಂಡು ಇಟ್ಕೊಳ್ರಿ. ಆಮೇಲೆ ನೀವೇನು ಚಕ್ಲಿ ಮನೆಗೆ ಹಾಕಿ ಚಕ್ಲಿ ಒತ್ತು ಮುಂದೆ ಮಾತ್ರ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಚಂದಾಗ ನಾದಿದ್ರೆ ಆ ಹಿಟ್ಟಿನ ಹದ ಚಂದ ಬಂತು ಅಂದ್ರೆ ಚಕ್ಲಿನೂ ಅಷ್ಟು ಚಂದ ಬರ್ತಾವೆ. ನೋಡಿರಿ, ನಾನು ಎಷ್ಟು ದೊಡ್ಡ ದೊಡ್ಡದು ಚಕ್ಲಿ ಮಾಡೀನಿ, ಆದರೂ ಒಂದು ಒಂದು ಚಕ್ಲಿನೂ ಕಟ್ಟಾಗಿಲ್ಲ. ಅದಕ್ಕೆ ಫಸ್ಟ್ ಇವು ಅಳತೆನೇನಿರುತ್ತೆ ಕರೆಕ್ಟಾಗಿ ನಾವು ತಿಳ್ಕೊಂಡ್ವಿ ಅಂದ್ರೆ ನಾವು ಚಕ್ಲಿ ಮಾಡೋ ಹದನೂ ಕರೆಕ್ಟಾಗಿ ಇರುತ್ತೆ. ಬಿಸಿ ನೀರು ಹಾಕಿ ಫಸ್ಟ್ ಒಂದಿಷ್ಟು ಈ ಥರ ಮುಚ್ಚಿದೆ ನಾನು, ಅಂದ್ರೆ ಉಗ ಹಿಡೀಲಿ ಅಂತೇಳಿ. ನಾನು ಜಾಸ್ತಿನೇ ಮಾಡಾತಿದ್ನಲ್ಲ, ಅಷ್ಟಿಷ್ಟು ನಾದ್ಕೊಂಡು ಆಮೇಲೆ ಈ ಚಕ್ಲಿ ಒತ್ತು ಮನೆಗೆ ಹಾಕೋ ಮುಂದೆ ಈ ರೀತಿ ನೀಟಾಗಿ ಚಂದಾಗನ ಅದನ್ನು ಹಿಟ್ಟು ಹದ ಮಾಡ್ಕೋಬೇಕು. ಹದ ಮಾಡಿದ್ರೆ ಮಾತ್ರ ಹಿಟ್ಟು ಚಕ್ಲಿ ಚಂದ ಬರ್ತಾವೆ, ಕಟ್ಟಾಗಲ್ಲ. ನಾನು ಸ್ವಲ್ಪ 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 ಈ ರೀತಿ ನೀಟಾಗಿ ಕಟ್ ಮಾಡಿ ಕಟ್ ತೊಗೊಂಡು ನಾದಿ ನಾದಿ ಇಡಾತಿದ್ದೆ. ಇವಾಗ ನೋಡಿರಿ, ನಾನೊಂದು ದೊಡ್ಡದು ಪರಾತ ತೊಗೊಂಡು ಅದ್ರಾಗ ಚಕ್ಲಿನ ಈ ರೀತಿ ಒತ್ತಾತೀನಿ. ಎಷ್ಟು ನೀಟಾಗಿ ಫುಲ್ ಸಾಫ್ಟಾಗಿ ಹಿಟ್ಟು ರೆಡಿ ಆಗೈತೆ ನೋಡಿರಿ. ಎಷ್ಟು ದೊಡ್ಡದು ಹಾಕಿದರೂ ಏನೂ ಕೆಡಂಗಿಲ್ಲ. ಆ ರೀತಿ ಹಿಟ್ಟನ್ನ ನಾವು ಹದದ ರೀತಿ ಕಾಲಿಸ್ಕೋಬೇಕಾಗುತ್ತೆ. ಅದು ಕಾಲಿಸ್ಕೋಬೇಕಂದ್ರೆ ಬಿಸಿ ನೀರಿಂದ ಕಾಲಿಸ್ಕೊಂಡ್ರಿ ಅಂದ್ರೆ ಏನು ಕಟ್ಟಾಗಂಗಿಲ್ಲ. ನೀವು ಎಷ್ಟು ದೊಡ್ಡದು ಬೇಕಾದಷ್ಟು ಚಕ್ಲಿನೂ ರೆಡಿ ಮಾಡ್ಕೋಬೋದು. ದೇವ್ರ ಮುಂದೆ ಇಡಾಕ ಎಷ್ಟೆಷ್ಟು ದೊಡ್ಡ ಇರ್ತಾವೆ, ಆವಾಗ ಚಂದ ಅನ್ಸುತ್ತೆ. ಹಾಗಾಗಿ ಎಷ್ಟು ದೊಡ್ಡದು ನಿಮ್ಗೆ ಬೇಕಾಗುತ್ತೆ ಅಷ್ಟು ದೊಡ್ಡ ಚಕ್ಲಿನ ನೀವು ರೆಡಿ ಮಾಡ್ಕೋಬೋದು. ನೀವು ಎಷ್ಟು ನೀಟಾಗಿ ಹಿಟ್ಟಿನ ಪ್ರಮಾಣ ಆಯಿತು ಎಲ್ಲ ಕರೆಕ್ಟಾಗಿ ಹಾಕಿದ್ರಿ ಅಂದ್ರೆ ಆವಾಗ ಚಕ್ಲಿ ಏನಂದ್ರೆ ಫುಲ್ ಬಾಯಾಗಿಟ್ರೆ ಕರಗುವಷ್ಟು ಚಂದಾಗ ಅಷ್ಟೇ ರುಚಿಯಾಗಿ ಅಷ್ಟೇ ನೋಡಾಕೂ ಇಷ್ಟು ದೊಡ್ಡದಾಗಿ ಅಷ್ಟು ಚೆಂದಾಗಿ ರೆಡಿಯಾಗಿರ್ತಾವೆ. ನೀವು ಏನೈತಂದ್ರೆ ಒನ್ ಟೈಮು ಈ ರೀತಿ ಮಾಡಿಕೊಂಡು ನೋಡ್ಕೊಳ್ರಿ. ಆವಾಗ ನಿಮಗೂ ಏನಾಗುತ್ತೆ, ಹೊರಗೆ ತಂದು ತಿನ್ನೋ ಚಕ್ಲಿಗಿಂತನೂ ಮನ್ಯಾನ ಚಕ್ಲಿನ ಟೇಸ್ಟ್ ಅನ್ನಿಸ್ತಾವೆ. ಇನ್ನೊಂದು ಟೈಮು ಕಡಿಮೆ ಹಿಡಿತದ ಮತ್ತು ನಮ್ಮ ಟೇಸ್ಟು ಹೆಂಗಿರುತ್ತೆ ಅದ್ರ ಪ್ರಕಾರ ನಾವು ಮಾಡ್ಕೋಬೋದು. ಯಾಕಂದ್ರೆ ಅಂಗಡಿಯನ್ನು ಅಂದ್ರೆ ಸ್ವಲ್ಪ ಖಾರ ಕಡಿಮೆ ಇರ್ತಾವೆ, ನಾವು ಆದ್ರೆ ಹೆಚ್ಚಿಗೆ ಖಾರ ಹಾಕ್ಕೊಂಡು ಮಾಡ್ಕೋಬೋದು. ನೋಡ್ರಿ ಎಷ್ಟು ಚಂದಾಗ ಎಣ್ಣೆನೂ ಕಾದೈತಿ. ಕಾದ್ಮೇಲೆ ಹಾಕಿ ಚಂದಾಗ ಕ್ರಿಸ್ಪಿ ಆಗೋ ತನಕ ಕರಿದ್ವಿ ಅಂದ್ರೆ ಗರಿ ಗರಿ ಚಕ್ಲಿ ರೆಡಿ ಅದು. ಪ್ಲೀಸ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.